ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮೊದಲನೇದಾಗಿ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಹಾಗೆ ಈ ದಿನ ತೆಗೆದುಕೊಂಡಿರುವಂತಹ ತರಗತಿ ಆರನೆಯ ತರಗತಿ, ವಿಷಯ ಕನ್ನಡ ಅಂದರೆ ಆಯ್ದ ಭಾಗ ವ್ಯಾಕರಣ ವಿಭಾಗ, ಪ್ರಮುಖವಾದಂತಹ ಅಂಶ ಲೇಖನ ಚಿಹ್ನೆಗಳು ಅಂದರೆ ಪಂಕ್ಚುಯೇಷನ್ಸ್ ಅಂತ ಹೇಳ್ತೀವಲ್ಲ, ಹಾಗೆ ಲೇಖನ ಚಿಹ್ನೆಗಳ ಬಗ್ಗೆ ಈ ದಿನದ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಲೇಖನ ಚಿಹ್ನೆಗಳು ಮೊದಲನೇದಾಗಿ ಪೂರ್ಣ ವಿರಾಮ. ಪೂರ್ಣ ವಿರಾಮ ಮೀನ್ಸ್ ಫುಲ್ ಸ್ಟಾಪ್, ಅರ್ಧ ವಿರಾಮ ಅಂತ ಹೇಳ್ತೀವಿ. ನೆಕ್ಸ್ಟು ಅಲ್ಪ ವಿರಾಮ, ಕಾಮ, ಪ್ರಶ್ನಾರ್ಥಕ ವಾಕ್ಯ ಅಲ್ಲ, ಪ್ರಶ್ನಾರ್ಥಕ ಚಿಹ್ನೆ ಅಂದರೆ ಕ್ವಶನ್ ಮಾರ್ಕ್, ಭಾವಸೂಚಕ ಅಂದರೆ ಎಕ್ಸ್ಕ್ಲಾಮಿಟರಿ ಮಾರ್ಕ್ ಅಂತ ಹೇಳ್ತೀವಿ. ಉದ್ಧರಣೆ ಚಿಹ್ನೆ ಅಂದರೆ ಡಬಲ್ ಇನ್ವರ್ಟೆಡ್ ಕಾಮ, ವಾಕ್ಯವೇಷ್ಟನ ಅಂದರೆ ಸಿಂಗಲ್ ಇನ್ವರ್ಟೆಡ್ ಕಾಮ, ಆವರಣ ಅಂದರೆ ಬ್ರಾಕೆಟ್, ವಿವರಣಾತ್ಮಕ ಅಂದರೆ ಹೀಗೆ ಎರಡು ಚುಕ್ಕಿಯನ್ನು ಡಾಟನ್ನು ಇಟ್ಕೊಂಡು ವಿವರಣಾತ್ಮಕ ಚಿಹ್ನೆಯನ್ನು ನಾವು ಬಳಸ್ತೀವಿ. ಮಕ್ಕಳೇ, ನಾವು ಎಲ್ಲರೂ ತಿಳ್ಕೊಂಡಿದ್ವಿ ಇವೆಲ್ಲ ಲೇಖನ ಚಿಹ್ನೆಗಳು: ಪೂರ್ಣ ವಿರಾಮ, ಅರ್ಧ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ ಮತ್ತು ಆವರಣ ವಿವರಣಾತ್ಮಕ ಚಿಹ್ನೆಗಳು ಅಂತ. ಇಂಗ್ಲೀಷ್ ಸಬ್ಜೆಕ್ಟ್ ಇರಲಿ, kannada subject ಇರಲಿ, ಎರಡೂ ಸಬ್ಜೆಕ್ಟಿಗೂ ಚಿಹ್ನೆಗಳು ಮಾತ್ರ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ, ಸೇಮ್ ಒಂದೇ ಇರುತ್ತೆ. ಹಾಗೆ ಮಕ್ಕಳು, ನಿಮಗೆ ಯಾವುದೇ ಕನ್ಫ್ಯೂಷನ್ ಆಗಲ್ಲ. ಇಂಗ್ಲೀಷಲ್ಲೂ ಮತ್ತು ಕನ್ನಡದಲ್ಲೂ ಈ ಚಿಹ್ನೆಗಳು ಮಾತ್ರ ಸೇಮ್ ಒಂದೇ ರೀತಿಯಲ್ಲಿ ಇರುತ್ತೆ. ಯಾವ ಯಾವ ಸಂದರ್ಭದಲ್ಲಿ ನಾವು ಈ ಒಂದು ಚಿಹ್ನೆಯನ್ನು ಬಳಸ್ತೀವಿ ಅಂತಕ್ಕಂಥದ್ದನ್ನು ತಿಳ್ಕೊಂಡ್ರೆ, ಈಗ ಒಂದು ಪ್ಯಾಸೇಜ್ ಅಥವಾ ಗದ್ಯ ಭಾಗವನ್ನು ಕೊಡ್ಬೋದು. ಕೊಟ್ಟು ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಸೂಕ್ತವಾದ ಲೇಖನ ಚಿಹ್ನೆಯನ್ನು ಹಾಕಿ ಅಂತ. ಆವಾಗ ನಿಮಗೆ ಗೊಂದಲ ಆಗಲ್ಲ. ಯಾಕಂದರೆ ಆ ಒಂದು ನಿಯಮವನ್ನು ತಿಳ್ಕೊಂಡ್ರೆ ಲೇಖನ ಚಿಹ್ನೆಯನ್ನು ಹೇಗೆ ಬರುತ್ತೆ, ಯಾವ ಒಂದು ಸಂದರ್ಭದಲ್ಲಿ ಯಾವ ಚಿಹ್ನೆ ಸೂಕ್ತವಾದ ಚಿಹ್ನೆಯನ್ನು ಬಳಸಿ ಗುರುತಿಸಿ ಹಾಕ್ಬೋದು ಅಂತಕ್ಕಂಥದ್ದನ್ನು ತಿಳ್ಕೊಂಡ್ರೆ ಬಹಳ ಸುಲಭ ಆಗುತ್ತೆ ನಿಮಗೆ ಲೇಖನ ಚಿಹ್ನೆ ಹಾಕೋದಕ್ಕೆ. ಮಕ್ಕಳೇ, ಈಗ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ಮೊದಲನೇದಾಗಿ ಪೂರ್ಣ ವಿರಾಮದ ಬಗ್ಗೆ ತಿಳಿಯೋಣ. ಪೂರ್ಣ ವಿರಾಮ ಅಂದರೆ ಫುಲ್ ಸ್ಟಾಪ್. ಫುಲ್ ಸ್ಟಾಪನ್ನು ನಾವು ಹೇಗೆ ಉಪಯೋಗಿಸ್ತೀವಿ, ಯಾವಾಗ ಪೂರ್ಣ ವಿರಾಮವನ್ನು ಈ ಒಂದು ಲೇಖನ ಚಿಹ್ನೆಯನ್ನು ನಾವು ಉಪಯೋಗಿಸ್ತೀವಿ ಅಂತಂದರೆ, ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ಅರ್ಥವಿರುವ ವಾಕ್ಯದ ಕೊನೆಯಲ್ಲಿ ಬಳಸುವ ಚಿಹ್ನೆಯನ್ನು ನಾವು ಪೂರ್ಣ ವಿರಾಮ ಎಂದು ಕರೆಯುತ್ತೇವೆ. ನೋಡಿ ಮಕ್ಕಳೇ, ಒಂದು ಪೂರ್ಣ ಕ್ರಿಯೆಯನ್ನ ಅಂದರೆ ಆಕ್ಷನ್ ವರ್ಡನ್ನು ಪೂರ್ಣ ಕ್ರಿಯೆಯಿಂದ ಕೂಡಿದ ಅರ್ಥವಿರುವ ಮೀನಿಂಗ್ಫುಲ್ ಸೆಂಟೆನ್ಸ್ ಆಗಿರಬೇಕು. ಅದರಲ್ಲಿ ಆಕ್ಷನ್ ವರ್ಡ್ ಅಂತಕ್ಕಂಥದ್ದು ಕಂಪ್ಲೀಟ್ ಮೀನಿಂಗನ್ನು ಕೊಡ್ತಾ ಇರಬೇಕು. ಅಂತಹ ವಾಕ್ಯದ ಕೊನೆಯಲ್ಲಿ ಲಾಸ್ಟಲ್ಲಿ ನಾವು ಬಳಸುವಂತಹ ಚಿಹ್ನೆಯನ್ನು ಪೂರ್ಣ ವಿರಾಮ ಎಂದು ಕರೆಯುತ್ತೇವೆ.
ಅರ್ಥ ಆಯ್ತಲ್ಲ ಮಕ್ಕಳೇ? ಯಾವುದೇ ಒಂದು ವಾಕ್ಯ ಇದ್ರೆ ಅದು ಪೂರ್ಣ ಕ್ರಿಯೆಯಿಂದ ಕೂಡಿದ್ದು, ಅದು ಅರ್ಥವಿರುವಂತಹ ಕೊನೆಯಲ್ಲಿ ಪೂರ್ಣ ಕ್ರಿಯೆಯಿಂದ ಕೂಡಿದ್ದು ಆ ವಾಕ್ಯದ ಕೊನೆಯಲ್ಲಿ ಬಳಸ್ತಕ್ಕಂತಹ ಚಿಹ್ನೆಯನ್ನು ನಾವು ಪೂರ್ಣ ವಿರಾಮ ಎಂದು ಕರಿತೀವಿ. ಉದಾಹರಣೆಗೆ ನೋಡ್ಕೊಳ್ಳಿ ಮಕ್ಕಳೇ, ಈ ಚಿತ್ರವನ್ನು ಗಮನಿಸಿ. ಈ ಚಿತ್ರದಲ್ಲಿ ಈ ಇರ್ತಕ್ಕಂಥ ಪ್ರಾಣಿ ಯಾವುದು? ಕೋತಿ ಅಲ್ವಾ? ಈ ಕೋತಿ ಏನ್ ಮಾಡ್ತಾ ಇದೆ? ಮರವನ್ನ ಹತ್ತುತ್ತಾ ಇದೆ. ನಾವು ಇದೇ ಈ ಒಂದು ಪಿಕ್ಚರ್ ಅಲ್ಲಿ ಇರ್ತಕ್ಕಂತಹ ಚಿತ್ರದ ಆಧಾರದ ಮೇಲೆ ಒಂದು ಉದಾಹರಣೆಯನ್ನ ಬರೆಯೋಣ. ಕೋತಿ ಮರವನ್ನು ಹತ್ತಿತು, ಹತ್ತಿತು ಅಥವಾ ಹತ್ತುತ್ತಿದೆ ಅಂತಾನು ಬರಿಬೋದು. ಕೋತಿ ಮರವನ್ನು ಹತ್ತಿತು. ಇಲ್ಲಿ ಕೋತಿ ಅಂತಕ್ಕಂಥದ್ದು ನಾಮಪದ, ಅಂದ್ರೆ ಕರ್ತೃಪದ, ಮರವನ್ನು ಕರ್ಮಪದ, ಹತ್ತಿತು ಅಂತಕ್ಕಂಥದ್ದು ಕ್ರಿಯಾಪದ. ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟು ಅಂತಕ್ಕಂಥದ್ದು ಇಲ್ಲಿ ಮೂರು ಇದೆ. ಅಂದ್ರೆ ಅಲ್ಲಿ ಹತ್ತಿತು ಅಂತಕ್ಕಂಥದ್ದು ಕ್ರಿಯಾಪದ ಆಗುತ್ತೆ. ಕ್ರಿಯಾಪದ ಇಲ್ಲಿ ಸಂಪೂರ್ಣ ಕ್ರಿಯೆಯನ್ನ ಕೊಡ್ತಾ ಇದೆ. ಹತ್ತಿತು, ಯಾವುದೇ ಗೊಂದಲ ಇಲ್ಲ. ಕೋತಿ ಮರವನ್ನ ಹತ್ತಿತು, ಆಲ್ರೆಡಿ ಹತ್ತಿದೆ ಮೇಲೆ ಅಂತ ಸಂಪೂರ್ಣ ಅರ್ಥವನ್ನ ಕೊಡ್ಬೇಕಾದ್ರೆ ಆ ಒಂದು ವಾಕ್ಯದ ಕೊನೆಯಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನಾನು ಗ್ರೀನ್ ಕಲರ್ ಅಲ್ಲಿ ಹಸಿರು ಬಣ್ಣದಲ್ಲಿ ಫುಲ್ ಸ್ಟಾಪ್ ಅನ್ನ ಗುರುತಿಸಿ ಬರೆದಿದ್ದೀನಿ. ಈ ವಾಕ್ಯ ಸಂಪೂರ್ಣ ಅರ್ಥ ಕೊಡ್ತಾ ಇದ್ದು ಈ ವಾಕ್ಯದ ಕೊನೆಯಲ್ಲಿ ನಾವು ಫುಲ್ ಸ್ಟಾಪ್ ಅನ್ನ, ಪೂರ್ಣ ವಿರಾಮವಾದ ಒಂದು ಚಿಹ್ನೆಯನ್ನ ಬಳಸಿದ್ದೇವೆ. ಹಾಗೆ ಮತ್ತೊಂದು ಉದಾಹರಣೆಯನ್ನ ನೋಡೋದಾದ್ರೆ, ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯುತ್ತಾರೆ. ಇಲ್ಲಿ ಗಮನಿಸಿ ಮಕ್ಕಳೇ, ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟು ಮೂರೂ ಪದಗಳಿದಾವೆ. ಅಂದ್ರೆ ಕರ್ತೃಪದ, ಕರ್ಮಪದ, ಕ್ರಿಯಾಪದ. ವಿದ್ಯಾರ್ಥಿಗಳು ಕರ್ತೃಪದ, ಪರೀಕ್ಷೆಯನ್ನು ಕರ್ಮಪದ, ಬರೆಯುತ್ತಾರೆ ಕ್ರಿಯಾಪದ. ಇಲ್ಲಿ ಸಂಪೂರ್ಣವಾಗಿ ಒಂದು ವಾಕ್ಯ ಅರ್ಥವನ್ನು ಕೊಡ್ತಾ ಇದ್ದು ಸಂಪೂರ್ಣ ಕ್ರಿಯಾಪದವನ್ನ ಒಳಗೊಂಡಿದೆ. ಯಾವುದೇ ರೀತಿಯ ಗೊಂದಲ ಉಂಟಾಗ್ತಾ ಇಲ್ಲ ನಮಗೆ. ಅರ್ಥ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಮಗೆ ಗುರುತಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಬರೆಯುತ್ತಾರೆ ಅಂದ್ರೆ ಮಕ್ಕಳು ಪರೀಕ್ಷೆಯನ್ನ ಬರೆಯುತ್ತಾರೆ ಅಂತ. ಆದ್ರಿಂದ ಈ ವಾಕ್ಯದ ಕೊನೆಯಲ್ಲಿ ಬಳಸಿರ್ತಕ್ಕಂಥ ಚಿಹ್ನೆ ಯಾವುದು? ಎಸ್ ಮಕ್ಕಳೇ, ಇದು ಪೂರ್ಣ ವಿರಾಮ, ಅಂದ್ರೆ ನಾವು ಫುಲ್ ಸ್ಟಾಪ್ ಅಂತ ಇಂಗ್ಲಿಷಲ್ಲಿ ಹೇಳ್ತೀವಿ. ಹೀಗೆ ಮಕ್ಕಳೇ, ಯಾವುದೇ ಒಂದು ವಾಕ್ಯದ ಪೂರ್ಣ ಕ್ರಿಯೆಯಿಂದ, ಯಾವುದೇ ಒಂದು ವಾಕ್ಯ ಪೂರ್ಣ ಕ್ರಿಯೆಯಿಂದ ಕೂಡಿ ಅರ್ಥವಿರುವ ವಾಕ್ಯದ ಕೊನೆಯಲ್ಲಿ ಬಳಸ್ತಕ್ಕಂಥ ಚಿಹ್ನೆಯನ್ನು ನಾವೇನಂತ ಕರಿತೀವಿ? ಪೂರ್ಣ ವಿರಾಮ ಅಥವಾ ಫುಲ್ ಸ್ಟಾಪ್ ಅಂತನೂ ಹೇಳ್ತೀವಿ. ಹೀಗೆ ಫುಲ್ ಸ್ಟಾಪ್ ಅಥವಾ ಪೂರ್ಣ ವಿರಾಮದ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಗಿದೆ. ನಂತರ ಎರಡನೇ ಪಾಯಿಂಟ್ ಬಗ್ಗೆ ತಿಳಿಯೋಣ ಮಕ್ಕಳೇ. ಸೆಕೆಂಡ್ ಒನ್, ಈಗ ಸೆಕೆಂಡ್ ಒನ್ ಏನಪ್ಪಾ ಅಂದ್ರೆ ಅರ್ಧ ವಿರಾಮ. ಈ ತರ ಚಿಹ್ನೆಯನ್ನ, ಅರ್ಧ ವಿರಾಮವನ್ನ ಈ ತರ ಚಿಹ್ನೆಯಿಂದ ನಾವು ಗುರುತಿಸ್ಕೋತೀವಿ. ಅರ್ಧ ವಿರಾಮ ಹೇಗೆ ಬಳಸ್ತೀವಿ ಅಂದ್ರೆ ಉಪವಾಕ್ಯಗಳು ಬಂದಾಗ.
ಬಳಸುವ ಚಿಹ್ನೆಗಳನ್ನು ನಾವು ಅರ್ಧ ವಿರಾಮ ಎನ್ನುತ್ತೇವೆ. ಉಪವಾಕ್ಯಗಳು ಅಂದರೆ ಸಬ್ ಸೆಂಟೆನ್ಸ್ ಬರುತ್ತಲ್ಲ, ಒಂದು ವಾಕ್ಯಕ್ಕೆ ಮತ್ತೊಂದು ವಾಕ್ಯ ಸೇರಿ, ಅಂದರೆ ಎರಡೆರಡು ವಾಕ್ಯ ಇರುತ್ತೆ, ಒಂದೇ ವಾಕ್ಯದಲ್ಲಿ ಮತ್ತೊಂದು ಚಿಕ್ಕ ಚಿಕ್ಕ ವಾಕ್ಯಗಳು. ಉಪವಾಕ್ಯ ಅಂದರೆ ಚಿಕ್ಕ ಚಿಕ್ಕ ವಾಕ್ಯಗಳು ಸೇರ್ಕೊಂಡಾಗ ಅಂತಹ ಸಂದರ್ಭದಲ್ಲಿ ನಾವು ಅರ್ಧ ವಿರಾಮವನ್ನು ಬಳಸ್ತೀವಿ. ಹೇಗೆ ಅಂತಂದ್ರೆ ಉದಾಹರಣೆ ನೋಡಿ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸವನ್ನು ಮಾಡಿದ್ದೀರಿ. ಕಡಿಮೆ ಮಾತಾಡಿದ್ದೀರಾ ಆದರೆ ಹೆಚ್ಚು ಕೆಲಸವನ್ನು ಮಾಡಿದ್ದೀರಾ. ಇಲ್ಲಿ ತಾವು ಕಡಿಮೆ ಮಾತಾಡಿದ್ದೀರಿ, ಮಾತಾಡಿರೋದು ಕಡಿಮೆ ಮಾತಾಡಿದ್ದೀರಾ, ಇಲ್ಲಿ ಅರ್ಧ ವಿರಾಮವನ್ನು ಬಳಸ್ತೀವಿ. ಅಂದ್ರೆ ಮುಂದೆ ಇನ್ನೂ ವಾಕ್ಯ ಇದೆ ಅಂತ. ಹೆಚ್ಚು ಕೆಲಸವನ್ನು ಮಾಡಿದ್ದೀರಿ, ಕಡಿಮೆ ಮಾತಾಡಿದ್ದೀರಾ, ಹೆಚ್ಚು ಕೆಲಸವನ್ನ ಮಾಡಿದ್ದೀರಿ ಅಂತ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನಾವು ಉಪವಾಕ್ಯಕ್ಕೆ ಅಂದ್ರೆ ಚಿಕ್ಕ ವಾಕ್ಯಕ್ಕೆ ನಾವು ಚಿಕ್ಕ ವಾಕ್ಯ ಬಂದಾಗ ಅರ್ಧ ವಿರಾಮ ಈ ಚಿಹ್ನೆಯನ್ನ ಬಳಸ್ತೀವಿ. ಸಂಪೂರ್ಣವಾಗಿ ಅರ್ಥ ಆಗಿದೆ. ನೀವು ಕಡಿಮೆ ಓದಿದ್ದೀರಿ, ಹೆಚ್ಚು ಬರವಣಿಗೆಯನ್ನು ಬರೆದಿದ್ದೀರಿ. ಇಲ್ಲಿ ಉಪವಾಕ್ಯ ನೀವು ಕಡಿಮೆಯನ್ನು ಓದಿದ್ದೀರಿ ಅಂತಕ್ಕಂಥದ್ದು ಒಂದು ಚಿಕ್ಕ ವಾಕ್ಯ, ಹೆಚ್ಚು ಬರವಣಿಗೆಯನ್ನು ಬರೆದಿದ್ದೀರಿ. ಇಲ್ಲಿ ಉಪವಾಕ್ಯದ ಮುಂದೆ ನಾವು ಅರ್ಧ ವಿರಾಮ ಚಿಹ್ನೆಯನ್ನ ಬಳಸಿದ್ದೀವಿ. ಹಾಗೆ ಮಕ್ಕಳೇ, ಮೂರನೇ ವಿಧ ಅಲ್ಪವಿರಾಮ ಚಿಹ್ನೆ. ಅಲ್ಪವಿರಾಮ ಅಂತಂದ್ರೆ ಕಾಮ ಅಂತ ಹೇಳ್ತೀವಲ್ಲ, ಕಾಮವನ್ನ ಈ ಒಂದು ಅಲ್ಪವಿರಾಮವನ್ನ ಯಾವಾಗ ಹಾಕ್ತೀವಿ ಅಂತಂದ್ರೆ ಪತ್ರದ ಸಂಬೋಧನೆಯ ಮುಂದೆ. ಪತ್ರದ ಸಂಬೋಧನೆಯ ಮುಂದೆ ವಾಕ್ಯದಲ್ಲಿ ಬೇರೆ ಬೇರೆ ನಾಮಪದಗಳಿದ್ದಾಗ ನಾವು ಈ ಒಂದು ಅಲ್ಪವಿರಾಮ ಚಿಹ್ನೆಯನ್ನ ಬಳಸ್ತೇವೆ. ಪತ್ರದ ಸಂಬೋಧನೆ ಅಂತಂದ್ರೆ ಈಗ ಪತ್ರ ಬರೀಬೇಕಾದ್ರೆ ಒಕ್ಕಣೆ ಬರಿತೀವಿ, ಫ್ರಮ್ ಅಡ್ರೆಸ್ಸು ಟು ಅಡ್ರೆಸ್ಸು ಅಂದ್ರೆ ಟು ಮತ್ತೆ ಫ್ರಮ್ ಅಡ್ರೆಸ್ ಇಂದ ಯಾರಿಗೆ, ಯಾರಿಂದ ಯಾರಿಗೆ ಬರಿತೀವಿ. ಫ್ರಮ್ ಟು ಆದ್ಮೇಲೆ ಮಾನ್ಯರೇ ಅಂತ, ಡಿಯರ್ ಸರ್ ಅಂತ ಹೇಳ್ತೀವಲ್ಲ, ಮಾನ್ಯರೇ ಅಂತ ಬರಿತೀವಲ್ಲ. ಇಲ್ಲಿ ನೋಡಿ ಉದಾಹರಣೆ, ಮಾನ್ಯರೇ ಅಂತ ಬರೆದಾಗ ನಾವು ಕಾಮವನ್ನ ಅಲ್ಪವಿರಾಮವನ್ನ ಬಳಸ್ತೇವೆ. ಅಂದ್ರೆ ಪತ್ರದ ಸಂಬೋಧನೆಯ ಮುಂದೆ ಯಾರಿಗೆ ಬರಿತೀವಿ ಅಂದ್ರೆ ಮಾನ್ಯರೇ ಅಂತ ಹೇಳ್ಬಿಟ್ಟು ಡಿಯರ್ ಸರ್ ಅಂತ ಹೇಳಿ ಬರಿತೀವಿ ನೋಡಿ ಇಂಗ್ಲಿಷಲ್ಲಿ. ಹಾಗೆ ಮಾನ್ಯರೇ ಅಂತ ಅಂದಾಗ ಅಲ್ಲಿ ಅಲ್ಪವಿರಾಮವನ್ನ ಬಳಸ್ತೀವಿ. ನಂತರ ಬರೀ ಪತ್ರದ ಸಂಬೋಧನೆಯಲ್ಲಿ ಅಷ್ಟೇ ಅಲ್ಲ, ಯಾವುದೇ ಒಂದು ವಾಕ್ಯದಲ್ಲಿ ನಾಮಪದಗಳಿದ್ದಾಗ, ಅಂದ್ರೆ ಮತ್ತೆ ಮತ್ತೆ ಹಲವಾರು ನಾಮಪದಗಳಿದ್ದಾಗ, ನೇಮಿಂಗ್ ವರ್ಡ್ ನೌನ್ಗಳು ಇದ್ದಾಗ ಅವಕ್ಕೂ ಸಹ ನಾವು ಈ ಒಂದು ಅರ್ಧ ವಿರಾಮ ಚಿಹ್ನೆಯನ್ನ ಬಳಸ್ತೀವಿ. ಹೇಗೆ ಅಂತಂದ್ರೆ ನೋಡಿ ಮಕ್ಕಳೇ, ಇಲ್ಲಿ ವೀಣಾ, ಸುಮಾ, ಲತಾ, ರಮೇಶ ಎಲ್ಲರೂ ಸೇರಿ ಹೂದೋಟಕ್ಕೆ ನೀರನ್ನು ಹಾಕಿದರು ಅಂತ. ಇಲ್ಲಿ ವೀಣಾ, ಸುಮಾ, ಲತಾ, ರಮೇಶ ಇದೆಲ್ಲ ನಾಮಪದ. ಆದ್ರಿಂದ ನಾವು ಈ ಒಂದು ನಾಮಪದದ ಮುಂದೆ ಅಲ್ಪವಿರಾಮ ಚಿಹ್ನೆಯನ್ನ ಬಳಸಿದೀವಿ. ಗಮನಿಸಬಹುದು, ಇಲ್ಲಿ ವೀಣಾ ಕಾಮ ಅಲ್ಪವಿರಾಮ ಹಾಕಿದ್ವಿ, ಸುಮಾ ಕಾಮ, ಲತಾ ಕಾಮ, ರಮೇಶ. ಇಲ್ಲಿ ಮುಂದೆ ಯಾಕೆ ಕಾಮ ಹಾಕಿಲ್ಲ ಅಂತಂದ್ರೆ ಇದು ಆದ್ಮೇಲೆ ನಂತರ ಯಾವುದೇ ನೇಮಿಂಗ್ ವರ್ಡ್ ಅಂದ್ರೆ ನಾಮಪದ, ನೌನ್ ಯಾವುದು ಇಲ್ಲ. ಆದ್ರಿಂದ ನಾವು ಹಾಗೇನೆ ಕಾಮ ಹಾಕ್ತೇನೆ ಬರ್ಕೊಂಡಿದೀವಿ.
ವೀಣಾ, ಸುಮಾ, ಲತಾ, ರಮೇಶ ಎಲ್ಲರೂ ಸೇರಿ ಹೂದೋಟಕ್ಕೆ ನೀರನ್ನು ಹಾಕಿದರು. ಹೀಗೆ ಕಾಮವನ್ನ, ಅಲ್ಪ ವಿರಾಮವನ್ನ ಬಳಸ್ತಕ್ಕಂಥದ್ದು ಯಾವ ಸಂದರ್ಭದಲ್ಲಿ ಅಪ್ಪ ಅಂತಂದ್ರೆ, ಯಾವುದೇ ಒಂದು ಪತ್ರವನ್ನ ಬರೀಬೇಕಾದ್ರೆ, ಸಂಬೋಧನೆಯನ್ನ ಮಾಡ್ಬೇಕಾದ್ರೆ ಮುಂದೆ ಸಂಬೋಧನೆಯ ಮುಂದೆ ಕಾಮವನ್ನ ಬಳಸ್ತೀವಿ. ಹಾಗೆ ಬೇರೆ ಬೇರೆ ನಾಮಪದಗಳಿದ್ದಾಗ ಆಗ್ಲೂ ಸಹ ನಾವು ಈ ಒಂದು ಅಲ್ಪ ವಿರಾಮ ಚಿಹ್ನೆಯನ್ನ ಬಳಸ್ತೀವಿ ಮಕ್ಕಳೇ. ನಂತರ ನಾಲ್ಕನೇ ವಿಧವನ್ನ ನೋಡೋಣ ಮಕ್ಕಳೇ. ಈಗ ನಾಲ್ಕನೇ ವಿಧ ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ means question mark. Question mark ಇಂಗ್ಲಿಷಲ್ಲೂ ಕೂಡ ಇದೇ ಒಂದು ಚಿಹ್ನೆ ಇರುತ್ತೆ, ಕನ್ನಡದಲ್ಲೂ ಇದೇ ಚಿಹ್ನೆ ಇರುತ್ತೆ. ಪ್ರಶ್ನಾರ್ಥಕ ಚಿಹ್ನೆ ಅಂದ್ರೆ ಕ್ವಶನ್ ಮಾರ್ಕ್. ಕ್ವಶನ್ ಮಾರ್ಕ್ ಅನ್ನ ಯಾವಾಗ ಬಳಸ್ತೀವಿ ಅಂದ್ರೆ ಪ್ರಶ್ನಾರ್ಥಕ ಪದ ಮತ್ತು ವಾಕ್ಯ ಬಂದಾಗ, ಪ್ರಶ್ನಾರ್ಥಕ ಅಂದ್ರೆ ಕ್ವಶನ್ ಮಾಡ್ತಕ್ಕಂಥ ಪದಗಳು ಮತ್ತೆ ವಾಕ್ಯ ಬಂದಾಗ ಈ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನ ಬಳಸ್ತೀವಿ. ಯಾವ ಪದ, ಯಾರು ಅಂದ್ರೆ ಶಿವಾಜಿಯ ತಾಯಿ ಯಾರು, ಅಲ್ಲಿ ಕ್ವಶನ್ ಮಾರ್ಕ್. ಶಿವಾಜಿಯ ಜನನ ಯಾವಾಗ ಆಯಿತು, ಕ್ವಶನ್ ಮಾರ್ಕ್. ಆಗ ಕಳಿಂಗ ಯುದ್ಧ ಹೇಗೆ ನಡೆಯಿತು, ಕ್ವಶನ್ ಮಾರ್ಕ್. ಆಮೇಲೆ ಕಳಿಂಗ ಯುದ್ಧ ಎಲ್ಲಿ ನಡೆಯಿತು, ಕ್ವಶನ್ ಮಾರ್ಕ್. ನಂತರ ಶಾಲೆಗೆ ಎಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ, ಎಷ್ಟು, ಕ್ವಶನ್ ಮಾರ್ಕ್. ಸೀತಾ ಏಕೆ ತರಗತಿಗೆ ಬಂದಿಲ್ಲ, ಏಕೆ? ಹೀಗೆ ಪ್ರಶ್ನಾರ್ಥಕ ಒಂದು ಪದ ಅಥವಾ ವಾಕ್ಯ ಬಂದಾಗ ನಾವು ಈ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನ ಬಳಸ್ತೀವಿ. ನಂತರ ಮಕ್ಕಳೇ ಭಾವಸೂಚಕ ಚಿಹ್ನೆ. ಐದನೇದಾಗಿ ಭಾವಸೂಚಕ ಚಿಹ್ನೆ, ಎಕ್ಸ್ಕ್ಲಮೇಟರಿ ಮಾರ್ಕ್ ಅಂತ ಹೇಳ್ತೀವಲ್ಲ, ಭಾವಸೂಚಕ ಚಿಹ್ನೆ ಅಂತಂದ್ರೆ ಯಾವುದೇ ಒಂದು ಮನಸ್ಸಿನ ಭಾವನೆಯನ್ನ, ಮನಸ್ಸಿನಲ್ಲಿ ಉಂಟಾಗ್ತಕ್ಕಂತಹ ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಆಶ್ಚರ್ಯ ಆಗಿರ್ಬೋದು, ದುಃಖ ಆಗಿರ್ಬೋದು, ಯಾವುದೇ ಒಂದು ಮನಸ್ಸಿನ ಭಾವನೆಯನ್ನ ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಅಥವಾ ಸೂಚಿಸುವಂತಹ ಸಂದರ್ಭದಲ್ಲಿ ನಾವು ಈ ಒಂದು ಸೂಚಕ ಚಿಹ್ನೆಯನ್ನ ಬಳಸ್ತೇವೆ. ಉದಾಹರಣೆ ನೋಡಿ, ಹಬ್ಬ ಎಷ್ಟು ದೊಡ್ಡ ಹಾವು. ಈ ಚಿತ್ರವನ್ನ ನೋಡಿ ಗಮನಿಸಿ. ಈ ನೋಡಿದ ತಕ್ಷಣ ಹೇಳ್ತೀರಾ, ಹಬ್ಬಾ ಎಷ್ಟು ದೊಡ್ಡ ಹಾವು. ಅಲ್ಲಿ ಹಬ್ಬ ಅಂತಕ್ಕಂಥದ್ದು ಆಶ್ಚರ್ಯವನ್ನ ವ್ಯಕ್ತಪಡಿಸುತ್ತೆ. ಅದ್ ನೋಡಿದ ತಕ್ಷಣ ಹಬ್ಬ ಎಷ್ಟು ದೊಡ್ಡ ಹಾವು ಅಂತ. ಹಾಗೆ ಇಲ್ಲಿ ನಾವು ಆಶ್ಚರ್ಯ ಸೂಚಿಸೋದ್ರಿಂದ ನಾವೇನ್ ಮಾಡ್ತೀವಿ, ಇಲ್ಲಿ ಭಾವಸೂಚನೆ, ಭಾವನೆಯನ್ನ, ಹಬ್ಬ ಅಂತಂದ್ರೆ ಭಾವನೆಯನ್ನ, ಮನಸ್ಸಿನ ಭಾವನೆಯನ್ನ ಸೂಚಿಸ್ತಿದೆ, ಎಷ್ಟೊಂದು ದೊಡ್ಡದಿದೆ ಅಂತ. ಆದ್ರಿಂದ ನಾವು ಭಾವಸೂಚಕ ಚಿಹ್ನೆಯನ್ನ ಬಳಸಿದೀವಿ. ಅಯ್ಯೋ ಹೀಗಾಗಬಾರದಿತ್ತು ಅಂದ್ರೆ, ಈಗ ಯಾವುದೋ ಈಗ ಎಕ್ಸಾಮ್ ಹಾಲಲ್ಲಿ ವಿದ್ಯಾರ್ಥಿಗಳೆಲ್ಲ ಪರೀಕ್ಷೆಯನ್ನ ಬರಿಬೇಕು, ಎಕ್ಸಾಮ್ ಹಾಲ್ಗೆ ಬಂದಿರ್ತಾರೆ. ಯಾವುದೋ ಒಬ್ಬ ವಿದ್ಯಾರ್ಥಿ ಅಡ್ಮಿಷನ್ ಟಿಕೆಟ್, ಹಾಲ್ ಟಿಕೆಟ್ ಅಂತ ಹೇಳಿ ಹೇಳ್ತೀರಾ, ಅದನ್ನ ಮರ್ತು ಬಂದಿರ್ತಾನೆ. ಸೊ ಆಗ ನಿನ್ಗೆ ಹಾಲ್ ಟಿಕೆಟ್ ಮರ್ತು ಬಂದಿರೋದ್ರಿಂದ ಎಕ್ಸಾಮಿಗೆ ಕೂರ್ಸಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ವಾಪಸ್ ಹೋಗು ಅಂತ ಕಳಿಸ್ತಾರೆ. ಆಗ ಬೇರೆ ವಿದ್ಯಾರ್ಥಿಗಳು ಅಯ್ಯೋ ಇವತ್ತೇ ಯಾಕೆ ಮರ್ತು ಬರ್ಬೇಕಿತ್ತು, ಹೀಗಾಗ್ಬಾರ್ದಿತ್ತು ಅಂತ ಹೇಳ್ಬಿಟ್ಟು ಬಹಳ ಅಂದ್ರೆ ದುಃಖವನ್ನ ವ್ಯಕ್ತಪಡಿಸೋ ರೀತಿ, ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸೋ ರೀತಿ ಭಾವನೆಯನ್ನ ವ್ಯಕ್ತಪಡಿಸ್ತಾರೆ, ಅಯ್ಯೋ ಅಂತ. ಅದು ಭಾವನೆ ಅಂದ್ರೆ ಒಂದು ಕನಿಕರದ ಭಾವನೆಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಇಲ್ಲಿ ಭಾವಸೂಚಕ ಚಿಹ್ನೆಯನ್ನ ನಾವು ಬಳಸ್ತೇವೆ. ನಂತರ ಮಕ್ಕಳ ಆರನೇದನ್ನ ನೋಡೋಣ. ಇಲ್ಲಿ ಗಮನಿಸಿ, ಉದ್ಧರಣ ಚಿಹ್ನೆ. ಉದ್ಧರಣ ಅಂತಂದ್ರೆ ಡಬಲ್ ಇನ್ವರ್ಟೆಡ್ ಕಾಮ. ಈ ಡಬಲ್ ಇನ್ವರ್ಟೆಡ್ ಕಾಮವನ್ನ ಸ್ವಲ್ಪ ನಿಮಗೆ ಗೊಂದಲ ಅನ್ಸುತ್ತೆ, ಗೊಂದಲ ಏನು ಮಾಡ್ಕೋಬೇಡಿ ಮಕ್ಕಳೇ. ಈ ಒಂದು ನಿಯಮ ಅಂತಕ್ಕಂಥದ್ದು ನಾನು ಹೇಳ್ಕೊಟ್ಟಿರತಕ್ಕಂಥ ಟ್ರಿಕ್ಸ್ ಅನ್ನ ಉಪಯೋಗಿಸಿದ್ರೆ ಯಾವುದೇ ರೀತಿಯ ಗೊಂದಲ, ಕನ್ಫ್ಯೂಷನ್ ಆಗಲ್ಲ. ಇಲ್ಲಿ ನೋಡಿ, ಉದ್ಧರಣ ಚಿಹ್ನೆ ಅಂದ್ರೆ ಡಬಲ್ ಇನ್ವರ್ಟೆಡ್ ಕಾಮ ಅಂತ ಹೇಳ್ತೀವಲ್ಲ, ಇದನ್ನ ಹೇಗೆ ಯಾವಾಗ ಬಳಸ್ಬೇಕಂದ್ರೆ ಒಬ್ಬರ ಹೇಳಿಕೆಯನ್ನು ಹಾಗೆಯೇ ಅದೇ ಪದಗಳಲ್ಲಿ ಹೇಳಿದಾಗ ಬಳಸುವ ಚಿಹ್ನೆಗಳಿಗೆ ಉದ್ಧರಣ ಚಿಹ್ನೆ ಅಂತ ಹೇಳ್ತೀವಿ. ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಪದವನ್ನ ಒಬ್ರು ಹೇಳಿದ್ದಾರೆ ಅಂತಂದ್ರೆ ಆ ಪದವನ್ನ ಹಾಗೇನೆ ಏನೂ ಬದಲಾವಣೆ ಮಾಡದೆ ಹಾಗೇನೆ ಬಳಸುವಂತಹ ಪದಗಳಿಗೆ ನಾವು ಉದ್ಧರಣ ಚಿಹ್ನೆಯನ್ನ ಬಳಸ್ತೀವಿ. ಹೇಗೆ ಅಂತಂದ್ರೆ ಯಥಾವತ್ತಾಗಿ ಅವ್ರು ಹೇಗೆ ಹೇಳಿದಾರೋ ಅದೇ ರೀತಿ ಯಥಾವತ್ತಾಗಿ ಬಳಸಿ ಇಂಥವ್ರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರು ಹೇಳಿದ್ದನ್ನ ನಾವು ಹೇಳ್ತೀವಲ್ಲ, ಅಂತಹ ಸಂದರ್ಭದಲ್ಲಿ ನಾವು ಈ ಒಂದು ಡಬಲ್ ಇನ್ವರ್ಟೆಡ್ ಕಾಮ ಅನ್ನ ಬಳಸ್ತೀವಿ. ಹೇಗಪ್ಪ ಅಂದ್ರೆ ಉದಾಹರಣೆ ನೋಡಿ, ಹೇಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಇಲ್ಲಿ ಯಾರು ಹೇಳಿದರೆ, ಎಷ್ಟು ಅವ್ರು ಎಷ್ಟು ಹೇಳಿದಾರೋ ಅಷ್ಟು ಪದಗಳನ್ನ ಮಾತ್ರ ನಾವು ಡಬಲ್ ಇನ್ವರ್ಟೆಡ್ ಕಾಮದಲ್ಲಿ ಬಳಸ್ತೀವಿ. ಇಲ್ಲಿ ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ, ಇದು ಸ್ವಾಮಿ ವಿವೇಕಾನಂದ ಅಷ್ಟೇ ಅಲ್ವಾ ಹೇಳಿರೋದು, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅಂತಕ್ಕಂಥದ್ದನ್ನ. ಆದ್ರಿಂದ ಇದಕ್ಕೆ ಈ ಒಂದು ಪದಕ್ಕೆ ನಾವು ಡಬಲ್ ಇನ್ವರ್ಟೆಡ್ ಕಾಮವನ್ನ, ಉದ್ಧರಣ ಚಿಹ್ನೆಯನ್ನ ಬಳಕೆ ಮಾಡಿದೀವಿ. ಹಂಗಂತ ಯಾರು ಹೇಳಿದ್ದಾರೆ ಅಂದ್ರೆ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಮಕ್ಕಳೇ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಒಬ್ಬರ ಹೇಳಿಕೆಯನ್ನು ಹಾಗೆಯೇ ಅದೇ ಪದಗಳಲ್ಲಿ ಅವ್ರು ಯಾವ ಪದದಲ್ಲಿ ಹೇಳಿದಾರೋ ಅದೇ ಪದದಲ್ಲಿ ಅವ್ರು ಹೇಳಿರೋ ರೀತಿನಲ್ಲೇನೆ ಹೇಳಿದಾಗ ಪದಗಳಿಗೆ ಬಳಸುವಂತಹ ಚಿಹ್ನೆಗಳಿಗೆ, ಅಂದ್ರೆ ಅವ್ರು ಹೇಳಿದಂತಹ ಪದಗಳಿಗೆ ಬಳಸುವಂತಹ ಚಿಹ್ನೆಗಳಿಗೆ ನಾವು ಉದ್ಧರಣ ಚಿಹ್ನೆ ಅಂತ ಹೇಳ್ಬಿಟ್ಟು ಕರಿತೀವಿ. ಯಥಾವತ್ತಾಗಿ ಯಾವುದೇ ಬದಲಾವಣೆ ಮಾಡದೆ ಅವ್ರು ಏನ್ ಹೇಳಿದಾರೋ ಅದನ್ನೇ ನಾವು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಬಳಸುವಂತಹ ಪದಗಳಿಗೆ ಉದ್ಧರಣ ಚಿಹ್ನೆ ಅಂತ ಹೇಳಿ ಕರಿತೀವಿ. ನಂತರ ವಾಕ್ಯವೇಷ್ಟನ ಚಿಹ್ನೆ. ವಾಕ್ಯವೇಷ್ಟನ means single inverted comma. Single inverted comma ಯಾವಾಗ ಬಳಸ್ತೀವಿ ನೀವು ಗುರ್ತಿಸ್ಕೊಬೇಕು ಮಕ್ಕಳೇ, ನೆನಪಲ್ಲಿ ಇಟ್ಕೊಬೇಕು. ಡಬಲ್ ಇನ್ವರ್ಟೆಡ್ ಕಾಮ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಹೇಳಿರ್ತಕ್ಕಂಥದ್ದನ್ನ, ಯಾರೇ ಒಬ್ಬರು ಬೇರೆಯವ್ರು ಹೇಳಿರ್ತಕ್ಕಂಥದ್ದನ್ನ ನಾವು ಅದೇ ರೀತಿನಲ್ಲಿ ಯಾವುದೇ ಬದಲಾವಣೆ ಮಾಡ್ದೇನೆ ಹೇಳಿ ಬರಿತೀವಲ್ಲ, ಹೇಳ್ತೀವಲ್ಲ, ಅಂತಹ ಸಂದರ್ಭದಲ್ಲಿ ಬಳಸುವಂತಹ ಚಿಹ್ನೆಗೆ ಡಬಲ್ ಇನ್ವರ್ಟೆಡ್ ಕಾಮ ಅಥವಾ ಉದ್ಧರಣ ಚಿಹ್ನೆ ಅಂತ ಹೇಳಿ ಹೇಳ್ತೀವಿ. ಆದರೆ ವಾಕ್ಯ ವೇಷ್ಟನ ಅಂತ ಅಂದ್ರೆ ಸಿಂಗಲ್ ಇನ್ವರ್ಟೆಡ್ ಕಾಮ ಅಂದ್ರೆ ಯಾವಾಗ ಬಳಸ್ತೀವಿ ಅಂದ್ರೆ ಅನ್ಯ ಭಾಷೆಯ ಪದ ಬಂದಾಗ, ಬೇರೆ ಅನ್ಯ ಅಂದ್ರೆ ಬೇರೆ ಭಾಷೆದು. ಫಾರ್ ಎಕ್ಸಾಂಪಲ್ ಕನ್ನಡಕ್ಕೆ ಇಂಗ್ಲಿಷ್ ಭಾಷೆ ಪದ ಇರ್ಬೋದು, ಗ್ರೀಕ್ ಇರ್ಬೋದು, ಪರ್ಷಿಯನ್ ಇರ್ಬೋದು, ಈ ಥರ ಲ್ಯಾಟಿನ್ ಭಾಷೆ ಇರ್ಬೋದು. ಬೇರೆ ಬೇರೆ ಭಾಷೆಯ ಪದ ಬಂದಾಗ ಅಥವಾ ಪ್ರಮುಖವಾದಂತಹ ಸ್ಥಳ, ಕವಿ, ಕೃತಿ, ಹೀಗೆ ನಮಗೆ ಯಾವುದು ಮುಖ್ಯವಾದ್ದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ, ಅಥವಾ ಬೇರೆ ಲ್ಯಾಂಗ್ವೇಜಿಂದ ಕನ್ನಡಕ್ಕೆ ಬಂದಂತಹ ಪದ ಆಗಿರ್ಬೋದು, ಇಂತಹ ಸಂದರ್ಭದಲ್ಲಿ ನಾವು ವಾಕ್ಯವೇಷ್ಟನ ಚಿಹ್ನೆಯನ್ನ ಅಂದ್ರೆ ಸಿಂಗಲ್ ಇನ್ವರ್ಟೆಡ್ ಕಾಮವನ್ನ ಬಳಸ್ತೀವಿ. ಒಂದು ನೆನಪಲ್ಲಿ ಇಟ್ಕೋಬೇಕು ಎರಡು ಅಂಶವನ್ನ. ಒಂದು ಅನ್ಯ ಭಾಷೆ ಪದ ಬಂದಾಗ, ಅಂದ್ರೆ ಅನ್ಯ ಅಂದ್ರೆ ಬೇರೆ ಭಾಷೆಯ ಪದ ಕನ್ನಡದಲ್ಲಿ ಬಳಕೆ ಮಾಡಿದಾಗ ನಾವು ಸಿಂಗಲ್ ಇನ್ವರ್ಟೆಡ್ ಕಾಮವನ್ನ ಉಪಯೋಗಿಸ್ತೀವಿ. ಹಾಗೆ ಪ್ಲೇಸು, ಕವಿ ಹೆಸರಾಗಿರ್ಬೋದು, ಕೃತಿ ಹೆಸರಾಗಿರ್ಬೋದು, ಒಂದು ಥಿಂಗ್ಸ್ ಆಗಿರ್ಬೋದು, ಒಂದು ವಸ್ತುವಿನ ಹೆಸರಾಗಿರ್ಬೋದು, ಪ್ರಮುಖವಾದದ್ದು ಅಂತ ನಮಗೆ ಅನಿಸಿ ಗುರುತಿಸ್ತೀವಲ್ಲ, ಅಂತಹ ಪದಗಳಿಗೆ ನಾವು ಈ ಒಂದು ಸಿಂಗಲ್ ಇನ್ವರ್ಟೆಡ್ ಕಾಮ ಅಂತ ಏನ್ ಹೇಳ್ತೀವಿ, ವಾಕ್ಯವೇಷ್ಟನ ಚಿಹ್ನೆಯನ್ನ ನಾವು ಬಳಸ್ತೇವೆ. ನೋಡಿ ಮಕ್ಕಳೇ, ಉದಾಹರಣೆ, ಕನ್ನಡ ಭಾಷೆಯಲ್ಲಿ ಹಲವಾರು ಇಂಗ್ಲಿಷ್ ಪದಗಳು ಸೇರಿವೆ. ಇಂಗ್ಲಿಷ್ ಅಂತಕ್ಕಂಥದ್ದು ಅನ್ಯ ಭಾಷೆ, ಆದ್ರಿಂದ ಇಲ್ಲಿ ನಾವು ಸಿಂಗಲ್ ಇನ್ವರ್ಟೆಡ್ ಕಾಮವನ್ನ ಬಳಸಿದೀವಿ. ನಾಡಗೀತೆಯನ್ನು ರಚಿಸಿದವರು ಕುವೆಂಪುರವರು. ಇಲ್ಲಿ ಕುವೆಂಪು ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ, ಪ್ರಮುಖವಾದಂತಹ ಅಂಶ ಆಗುತ್ತೆ. ಆದ್ರಿಂದ ಪ್ರಮುಖವಾದ ಪದ ಬಂದಾಗ ಅಥವಾ ಬೇರೆ ಭಾಷೆ ಬಂದಾಗ ನಾವು ಸಿಂಗಲ್ ಇನ್ವರ್ಟೆಡ್ ಕಾಮ ಅಥವಾ ವಾಕ್ಯವೇಷ್ಟನ ಚಿಹ್ನೆಯನ್ನ ಬಳಸ್ತೇವೆ. ನಂತರ ಮಕ್ಕಳೇ, ಆವರಣ ಚಿಹ್ನೆ. ಆವರಣ ಅಂದ್ರೆ ಬ್ರಾಕೆಟ್. ಆವರಣ ಚಿಹ್ನೆಯನ್ನ ಯಾವಾಗ ಬಳಸ್ತೀವಿ? ಸಮಾನಾರ್ಥಕ ಪದ ಬಂದಾಗ. ಸಮಾನಾರ್ಥಕ ಪದ ಬಂದಾಗ ಅದರ ಅರ್ಥವನ್ನು ತಿಳಿಸಲು ನಾವು ಆವರಣ ಚಿಹ್ನೆಯನ್ನ ಬಳಸುತ್ತೇವೆ. ಸಮಾನಾರ್ಥಕ ಪದಗಳು ಬಂದಾಗ ನಾವು ಅದರ ಅರ್ಥವನ್ನ ತಿಳಿಸೋದಕ್ಕೆ ನಾವು ಸಮಾನಾರ್ಥಕ ಅಂದ್ರೆ ಆವರಣ ಚಿಹ್ನೆಯನ್ನ, ಬ್ರಾಕೆಟ್ ಅನ್ನ ಬಳಸ್ತೀವಿ. ಹೇಗಪ್ಪ ಅಂದ್ರೆ, ಉದಾಹರಣೆಗೆ ನೀರನ್ನು ವಿಭಜಿಸಿದರೆ, ಅಂದ್ರೆ ನೀರನ್ನ ಬೇರ್ಪಡಿಸಿದರೆ ನಮಗೆ ಆಮ್ಲಜನಕ ದೊರೆಯುತ್ತದೆ. ಇಲ್ಲಿ ಆಮ್ಲಜನಕಕ್ಕೆ ಬದಲಾಗಿ ಇಂಗ್ಲಿಷ್ನಲ್ಲಿ ಆಕ್ಸಿಜನ್ ಅಂತ ಏನ್ ಹೇಳ್ತೀವಿ, ಇಲ್ಲಿ ಆಮ್ಲಜನಕದ ಬದಲಾಗಿ ಆಕ್ಸಿಜನ್ ಅಂತ. ಈಗ ಈ ಒಂದು ಸೈನ್ಸ್ ಇದಿರೋದ್ರಿಂದ ನಾವು ಪರಿಚಯ ಮಾಡ್ಬೇಕಾದ್ರೆ ಆಮ್ಲಜನಕ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಆಕ್ಸಿಜನ್ ಅಂತ ಹೇಳ್ತೀವಿ. ಆಮ್ಲಜನಕಕ್ಕೆ ಆಕ್ಸಿಜನ್ ಅಂತಕ್ಕಂಥದ್ದು ಸಮಾನಾರ್ಥಕ ಪದವಾಗಿ ಬಳಸ್ತಾ ಇದ್ದೀವಿ. ಆದ್ರಿಂದ ನಾವು ಇಲ್ಲಿ ಸಮಾನಾರ್ಥಕ ಪದ ಬಂದಿರೋದ್ರಿಂದ ಇಲ್ಲಿ ಬ್ರಾಕೆಟ್ ಅನ್ನ, ಆವರಣ ಚಿಹ್ನೆಯನ್ನ ಬಳಸಿದೀವಿ. ನಂತರ ನೋಡಿ ಮಕ್ಕಳೇ, ವಿವರಣಾತ್ಮಕ ಚಿಹ್ನೆ, ಇದು ಕೊನೆಯ ಒಂದು ಲೇಖನ ಚಿಹ್ನೆ. ವಿವರಣಾತ್ಮಕ ಚಿಹ್ನೆಯನ್ನು ಯಾವಾಗ ಬಳಸ್ತೀವಿ ಅಂದ್ರೆ, ನಾವು ಯಾವುದೇ ಒಂದು ಅಭಿಪ್ರಾಯದ ವಿವರಣೆಯನ್ನ, ಯಾವುದೇ ಒಂದು ವಿಷಯದ ಅಭಿಪ್ರಾಯವನ್ನ ತಿಳಿಸ್ಬೇಕಾದ್ರೆ, ಒಪಿನಿಯನ್ನ ತಿಳಿಸ್ಬೇಕಾದ್ರೆ, ಅಥವಾ ಆ ಒಂದು ವಿಷಯದ ಅಭಿಪ್ರಾಯವನ್ನ ತಿಳಿಸ್ಬೇಕಾದ್ರೆ ವಿವರಣಾತ್ಮಕ ಚಿಹ್ನೆಯನ್ನ ಬಳಸ್ತೇವೆ. ಹೇಗೆ ಅಂತಂದ್ರೆ, ಉದಾಹರಣೆ ನೋಡಿ, ಕನ್ನಡ ಸಂಧಿಗಳು ಅಂತ ಹೇಳ್ತೀವಿ. ಕನ್ನಡ ಸಂಧಿಗಳು ಅಂತ ಹೇಳಿದಾಗ ಆ ಕನ್ನಡ ಸಂಧಿಗಳ ಬಗ್ಗೆ ಒಂದೊಂದಾಗಿ ಹೇಳ್ಬೇಕು. ಆಗ ವಿವರಣೆಯನ್ನ ತಿಳಿಸ್ತೀವಿ. ಕನ್ನಡ ಸಂಧಿಗಳು ಅಂತ ಹಾಕಿ ನೋಡಿ, ವಿವರಣಾತ್ಮಕ ಚಿಹ್ನೆಯನ್ನು ಎರಡೂ ರೀತಿಯಲ್ಲಿ ಗುರುತಿಸ್ತೀವಿ. ಹೀಗೆ ಎರಡು ಡಾಟ್ ಇಟ್ಕೊಂಡು ವಿವರಣಾತ್ಮಕ ಚಿಹ್ನೆಯನ್ನ ಗುರುತಿಸ್ತೀವಿ. ಹಾಗೇನೆ ಈ ರೀತಿ ಎರಡು ಡಾಟ್ ಅನ್ನ ಇಟ್ಟು ಒಂದು ಈಕ್ವಲ್ ಹಾಕಿ, ಸಾರಿ ಈಕ್ವಲ್ ಒಂದು ಸ್ಮಾಲ್ ಸ್ಲೀಪಿಂಗ್ ಲೈನ್ ಅನ್ನು ಹಾಕೊಂಡು ಈ ರೀತಿನೂ ಸಹ ನಾವು ವಿವರಣಾತ್ಮಕ ಚಿಹ್ನೆಯನ್ನ ಬಳಸ್ತೀವಿ. ಹಾಗೆ ನೋಡಿ, ಯಾವುದೇ ಒಂದು ಅಭಿಪ್ರಾಯದ ವಿವರಣೆಯನ್ನ ತಿಳಿಸ್ಬೇಕಾದ್ರೆ ನೋಡಿ, ಕನ್ನಡ ಸಂಧಿಗಳು, ಈ ಒಂದು ಸಂಧಿಗಳ ಬಗ್ಗೆ, ಆ ಟೈಪ್ಸ್ ಬಗ್ಗೆ ನಾವು ವಿವರಣೆಯನ್ನ, ಅಭಿಪ್ರಾಯವನ್ನ ತಿಳಿಸ್ಬೇಕು ಯಾವ್ಯಾವು ಅಂತ. ಆದ್ರಿಂದ ಈ ಒಂದು ಚಿಹ್ನೆಯನ್ನ ಬಳಸಿ ಆಗಮ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ. ಕನ್ನಡ ಸಂಧಿಗಳು ಅಂತ ಹೇಳಿ ಬರೆದ್ಬಿಟ್ಟು ಆಗಮ, ಆದೇಶ, ಲೋಪ ಸಂಧಿ ಅಂತ ಗುರುತಿಸಿದೀವಿ. ಅಂದ್ರೆ ಈ ಸಂಧಿಗಳ ಅಭಿಪ್ರಾಯ ಮತ್ತು ವಿವರಣೆಯನ್ನ ಅಥವಾ ಇದ್ರ ವಿಭಾಗವನ್ನ ತಿಳಿಸ್ತಕ್ಕಂಥದ್ದು ಇಲ್ಲಿ ಮುಂದೆ ಬರೆದಿದ್ದೀವಿ. ಆದ್ರಿಂದ ಈ ಒಂದು ವಿವರಣಾತ್ಮಕ ಚಿಹ್ನೆಯನ್ನ ಬಳಸಿರ್ತಕ್ಕಂಥದ್ದನ್ನು ನೋಡ್ಬೋದು. ನಂತರ ಪಂಚೇಂದ್ರಿಯಗಳು ಅಂದ್ರೆ ಸೆನ್ಸ್ ಆರ್ಗನ್ಸ್ ಅಂತ ಹೇಳ್ತೀವಿ. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ, ಇವನ್ನ ಪಂಚೇಂದ್ರಿಯಗಳು ಅಂತ ಕರಿತೀವಿ. ಆದ್ರಿಂದ ಇಲ್ಲಿ ಪಂಚೇಂದ್ರಿಯ ಅಂತ ಅನ್ನೋದು ಇಲ್ಲಿ ಏನಪ್ಪಾ ಅಂತಂದ್ರೆ ವಿವರಣೆಯನ್ನ ಕೊಡ್ತಾ ಇದ್ದೀವಿ. ಯಾವ್ಯಾವ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಅಂತ. ಆದ್ರಿಂದ ಇಲ್ಲಿ ನಾವು ಈ ಒಂದು ವಿವರಣಾತ್ಮಕ ಚಿಹ್ನೆಯನ್ನ ಬಳಸಿರ್ತಕ್ಕಂಥದ್ದನ್ನ ನೋಡ್ಬೋದು. ಮಕ್ಕಳೇ, ಈ ದಿನದ ತರಗತಿಯಲ್ಲಿ ನಿಮ್ಗೆ ಸುಲಭವಾಗಿ ಮತ್ತೆ ಬಹಳ ಅರ್ಥಪೂರ್ಣವಾಗಿ ಅರ್ಥೈಸ್ಕೊಂಡಿದ್ದೀರಾ, ಅರ್ಥ ಆಗಿದೆ ಎಂದು ಭಾವಿಸ್ತೇನೆ ಲೇಖನ ಚಿಹ್ನೆಗಳ ಬಗ್ಗೆ. ನೀವು ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲ ಲೇಖನ ಚಿಹ್ನೆಗಳನ್ನ ನೋಟ್ ಮಾಡ್ಕೊಳ್ಳಿ, ಹಾಗೇನೇ ಪ್ರಾಕ್ಟೀಸ್ ಮಾಡಿ ಎಂದು ಹೇಳುತ್ತಾ ವಿಡಿಯೋವನ್ನ ನೋಡಿ ಅರ್ಥೈಸ್ಕೊಳ್ಳಿ, ಸೇಫ್ ಆಗಿರಿ, ಎಲ್ಲೂ ಹೊರಗಡೆ ಹೋಗಬೇಡಿ ಅಂತ ಹೇಳುತ್ತಾ ಈ ದಿನದ ತರಗತಿಯನ್ನು ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.